ರಾಯಬಾಗ ತಾಲೂಕಿನ ಬೂದಿಹಾಳ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯ ವಿದ್ಯಾರ್ಥಿಗಳನ್ನ ಅಮಾನುಷವಾಗಿ ಬಳಕೆ ಮಾಡಿಕೊಳ್ಳುತ್ತಿದ್ದಾರೆ. HM ಜೊತಿ ಹೊಣ್ಣಕಸ್ತೂರಿ ಮೇಲೆ ಆರೋಪ ಮಾಡಿದ್ದಾರೆ ವಿದ್ಯಾರ್ಥಿಗಳು, ಗ್ರಾಮಸ್ಥರು. ಹೌದು, ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಬೂದಿಹಾಳ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯ ವಿದ್ಯಾರ್ಥಿಗಳನ್ನ ಅಮಾನುಷವಾಗಿ ಶೌಚಾಲಯ ಕ್ಲೀನ್ ಮಾಡೋಕೆ ಹಾಗೂ ಕುಡಿಯುವ ನೀರಿಗಾಗಿ ಕೆಟ್ಟ ಮಾತಿನಲ್ಲಿ ಪದವನ್ನ ಬಳಸಿ ಮಾತನಾಡುವುದು ವಿದ್ಯಾರ್ಥಿಗಳ ಆರೋಪ ಮಾಡಿದ್ದಾರೆ. HM ಹೊಣ್ಣಕಸ್ತೂರಿ ಅವರು ಸರಿಯಾಗಿ ಶಾಲೆಯಲ್ಲಿ ಇರೋದಿಲ್ಲ. ಶಾಲೆಯ ಕೂಗಳತೆ ದೂರದಲ್ಲಿ ಇರುವಂತಹ ತಮ್ಮ ತೋಟಕ್ಕೆ ದಿನಾಲು ಹೋಗ್ತಾರೆ. ಅವರನ್ನ ತೋಟಕ್ಕೆ ಬಿಟ್ಟು ಬರಲು ವಿದ್ಯಾರ್ಥಿಗಳೇ ಹೋಗಬೇಕು. ಇನ್ನು ಮಧ್ಯಾಹ್ನ ಬಿಸಿ ಊಟ ಮಾಡಬೇಕಾದ್ರೆ ದಿನಾಲು ನಲವತ್ತು ನಲವತ್ತು ಐದು ವಿದ್ಯಾರ್ಥಿಗಳಿಗೆ ಅನ್ನ ಸಿಗೋದಿಲ್ಲ. ಸರಿಯಾಗಿ ಅಡುಗೆಗೆ ಬೇಕಾದ ಕಾಯಿ ಪಲ್ಯ, ಎಣ್ಣೆ, ಮಸಾಲ ಇರೋದಿಲ್ಲ. ಅಡುಗೆ ಸಿಬ್ಬಂದಿಗಳನ್ನ ಕೇಳಿದ್ರೆ HM ಹೊನ್ನ ಕಸ್ತೂರಿ ಅವರು ಸರಿಯಾಗಿ ಅಡುಗೆ ಮಾಡೋಕೆ ಪದಾರ್ಥವನ್ನ ಕೊಡೋದಿಲ್ಲ, ನಾವೇನು ಮಾಡೋಣ ಅನ್ನುತ್ತಾರೆ. ಇನ್ನು ಶಾಲಾ ಆವರಣದಲ್ಲಿ ನೀರಿನ ಟ್ಯಾಂಕ್ ಇದ್ದು ಅದರಲ್ಲಿ ಹುಳುಗಳು, ಕೊಪ್ಪೆ ಮಾಂಸದಿಂದ ಕೆಟ್ಟ ವಾಸನೆ ಬರ್ತಾ ಇದೆ. ಆ ನೀರನ್ನೇ ವಿದ್ಯಾರ್ಥಿಗಳಿಗೆ ಊಟ ಆದ ಮೇಲೆ ಕುಡಿರಿ ಅಂತ HM ಹೇಳ್ತಾರಂತೆ. ಇಂಥವರನ್ನ ನೀರಿಲ್ಲದ ಊರಿಗೆ ವರ್ಗಾವಣೆ ಮಾಡಿ.
ನಿನ್ನ ಹೆಸರೇನಪ್ಪ?
ನನ್ನ ಹೆಸರು ಪ್ರಜ್ವಲ್ ಬಸಪ್ಪ ನಾಯ್ಕ.
ಎಷ್ಟನೇಂತೆ?
ನಾ ಟೆಂತ್.
ಟೆಂತ?
ಕ್ಲಾಸ್. ಹಾಂ.
ಏನಾಗೈತಿ ನಿಮ್ಮದು ಊಟದ ಸಮಸ್ಯೆ?
ಊಟ ಸಮಸ್ಯೆ, ಇವತ್ತು ಊಟ ಕಡಿಮೆ ಬರ್ತೈತೆ ರೀ. ಮತ್ತು ಊಟಕ್ಕೆ ಮಾಡೋಣ ಯಾಕೆ ಮಾಡ್ತಾರೆ ರೀ.
ಹಾ.
ಊಟದಾಗ ನೆಟ್ಟಂಗೆ ಕಾಯಿಪಲ್ಲೆ ಹಾಕಲ್ಲ ರೀ.
ಹ್ಮ್ ಇದು ಎಷ್ಟು ದಿವಸದಿಂದ ನಡೆದೈತಿ?
ಭಾಳ ದಿನ ಆತ್ ನಡೆದ್ರಿ. ಈಗ ಮೂರನೇ ಸಲ.
ಮೂರನೇ ಸಲ. ಇದು ನಿಮ್ಗೆ ಇವತ್ತು ಊಟ ಇಲ್ಲ.
ಇವತ್ತು ಊಟ ಇಲ್ಲ, ಹೊಯ್ ಮಾಡ್ಸಕ್ಕೆ ರೀ.
ಹ್ಮ್ ಹೊಯ್ ಮಾಡ್ಸಕ್. ಅಮ್ಮ, ಇವ್ರು ನಿಮ್ ಟೀಚರ್ಗೆ ಅದು HM ಮೇಡಮ್ಗೆ ಅದು ಹೇಳೋಣ, ಏನಂತಾರ ಅವ್ರು?
ಅವ್ರು ಯಾವನ ಹೊಯ್ ಮಾಡ್ಸೋತ್ ಹೇಳ್ತಾರೆ ರೀ. ಎರಡು ಸಲ ಹೊಯ್ ಮಾಡಿಸ್ಕೊಟ್ರಿ ಅಂತ ಇದು ಮೂರನೇ ಸಲ ಅವ್ರು ಬಂದಿಲ್ಲ.
ಹಾ.
ಇಲ್ಲ, ಅಧಿಕಾರಿಗಳು ಯಾರು ಬಂದಿದ್ರು?
ಹ್ಮ್ ಕಾಯ್
ಅದಕ್ಕೆ ಅವ್ರು ಇವತ್ತು ಬಂದಾರ. ಅವ್ರು ನಾವು ಒಂದ್ಸತ್ಲೆ ಬಂದಾರ್ರಿ.
ಇವತ್ತ ಬಂದಾರ.
ಅವ್ರು ಮೊನ್ನೆ ಬಂದ್ರಿ, ಮೊನ್ನೆ ನಾವು ಹೊಯ್ ಹೇಳ್ಗಿರ್ರಿ ಅದಷ್ಟೇ.
ಊಟ ರುಚಿದು ಇರ್ತಿತ್ತು ಏನ ಬರೀ ಕಾಯಿಪಲ್ಯ ಅದ ಏನ?
ಇಲ್ರಿ, ಏನ್ ಕಾಯಿಪಲ್ಲೆ ಇಲ್ರಿ, ಏನಿಲ್ರಿ.
ಬರೇ ಕಾಯಿಪಲ್ಯ ಏನು ಇಲ್ರಿ.
ಸಾರು ಮಾಡ್ರಿ ಅಂತ ನೀರ್ ಸುರಿಯೋದಂಗ.
ಹೆಂಗ?
ಸಾರು ಮಾಡ್ರಿ ನೀರ್ ಸುರಿಯೋದಂಗ್ರಿ.
ಹಾ.
ಸಾರ ಸಾರಿನಾಗ ಏನೇ ಇರುದಿಲ್ಲ.
ಒಟ್ಟ ನೀರ್ ಬೇಕ್ರಿ ಸಾರ.
ಏನು ಇಲ್ರಿ.
ಬ್ಯಾಳೆ ಮತ್ತು ಬಾಜಿ ಕಾಯಿಪಲ್ಯ ಅದು ಏನೇ ಇರುದಿಲ್ಲ. ಹಾ, ಕಾಯಿಪಲ್ಯ ಅಂತ ತರ್ತಾರ ಅವ್ರು.
ಕಾಯಿಪಲ್ಲೆ ಎಲ್ಲ ಅರ್ಧ ಕೊಳತಿದ್ರಿ, ಅರ್ಧ ಚಲೋ ಇದ್ರಿ.
ಕಾಯಿಪಲ್ಯ ಕೊಳತಿದ್ ತರ್ತಾರ.
ಹ್ಮ್
ಅದ ಊಟ ಮಾಡ್ತಾನೆ ಎಲ್ಲ ಬಿಟ್ಟು ಹೋಗ್ತಾರ ಹಂಗ?
ಹ್ಞೂನ್ರಿ.
ರೀ, ಅರ್ಧ ಮಂದಿ ಊಟ ಮಾಡ್ತಾರ, ಅರ್ಧ ಮಂದಿ ಊಟ
ಮನೆಯಂದ್ರ ಊಟ ತರ್ತಾರೆ?
ಅರ್ಧ ಮಂದಿ ಮನಿಂದ್ರ ತರ್ತವ್ರಿ.
ಮಾಡೋದಿಲ್ರಿ.
ಹಾ
ಮನೆದಾಗ ತರ್ತಾರ್ರಿ ಹುಡುಗ ಓದ್ ಹುಡುಗರು.
ಮನಿಂದ ತರ್ತವ್ರಿ.
ಹಾ ಹಾ.
ಅಂದ್ರೆ ಇಲ್ಲಿ ನಿಮಗೆ ಸರಿಯಾಗಿ ಊಟದ
ಇಲ್ಲಿ ಸರಿಯಾಗಿ
ಸರಿಯಾಗಿ ಒಟ್ಟ
ವ್ಯವಸ್ಥಾನ ಇಲ್ಲ.
ಊಟ ಇಲ್ರಿ.
ಊಟದ ವ್ಯವಸ್ಥೆ
ಮ ಅವ್ರ HM ಮೇಡಮ್ ಹೇಳೋಣ, ಏನ್ ಹೇಳ್ತಾರ ಅವ್ರು?
ಅವ್ರು ಹೇಳಂತ್ಲೆ ಮತ್ತ್ ನಮ್ಮನೆ ಯಾಕೆ ಶುರು ಮಾಡ್ತಾರೆ?
ಏ- ಏನ್ ಬೈತಾರ ಅವ್ರು?
ನಿಮ್ಮನ್ನ ಬೈತಾರ.
ನಾವ ಇದ ಇಲ್ರಿ, ಕುಡಿಯಾಕ ನೀರ್ ಇಲ್ರಿ, ಟ್ಯಾಂಕ್ ಐತ್ರಿ, ಅದ್ರಿ ಒಟ್ಟ ಸ್ವಚ್ಛ ಇಲ್ರಿ, ಅದ್ರ ನೀರ್ ಕುಡಿತ ಹೇಳ್ತಾರ್ರಿ.
ಹ್ಮ್.
ಹ್ಮ್.
ಅಲ್ರಿ ಹೊರಗ್ರಿ ನೀವು ಬೇರೆದವ್ರಲ್ಲಿ ಹೋಗಿ ನೀರ್ ಕುಡಿಯಾಕತ್ರ ರೀ ಐವತ್ತು ರೂಪಾಯಿ ದಂಡ ಹೇಳ್ತಾರ್ರಿ.
ಊಟದ ಸಮಸ್ಯೆ ಹಿಂಗ ಆಗೈತ ಅನ್ನನ ಏನಂತಾರ?
ಮತ್ತ ಊಟ ಬಟ್ಟಿ ಊಟ ಬಸಿ ಬಿ ತೆಗಿಸ್ತಾರ್ರಿ.
ಬಡಿತಾರ.
ಊಟದ ಸಮಸ್ಯೆ ಹಿಂಗ ಐತಿ ಅಂತ ಹೇಳಣ ಏನಂತಾರ?
ಏನ್ ನೋಡ್ರಿ, ಈಗ ನಾ ಮಾಡಿಸ್ತೇವ್ರಿ ಅಂತ ಹೇಳುದ್ರಿ, ಗಪ್ಪ ಆಗ್ಬಿಡ್ರಿ.
ಹ್ಮ್. ನಿಮ್ ಹೆಸರೇನ?
ಸಚಿನ್ ಪಾಟೀಲ್.
ಎಷ್ಟನಂತೆ?
ನೈನ್ತ್.
ಹ್ಮ್.
ತತ್ತಿ ಎಷ್ಟ್ ಸಲ ಕೊಡ್ತಾರ? ಎಲ್ಲಾರು ತಿಂತಾರ ತತ್ತಿ ನೀವ? ಶೇಂಗಾ ಚಕ್ಕೆ ಶೇಂಗಾ ಚಕ್ಕೆ ಯಾವಾಗ ಕೊಡ್ತಾರ? ಮೂರ್ ದಿನ ಕೊಡ್ತಾರ. ಯಾವಾಗ ತಂದು ಸ್ಟಾಕ್ ಮಾಡಿ ಇಟ್ಟು ಕೊಡ್ತಾರ? ವಾರ ವಾರ ತಂದು ಕೊಡಂಗಿಲ್ಲ.
ನಾವ್ ಕಡಿಮೆ ಬಿದ್ದೈತ್ರಿ, ಹೊಳ್ಳಿ ಮಾಡ್ಕೊಡ್ತೇವ್ ಅಂತ ಹೇಳಿದೇವ್ರಿ, ಹೊಳ್ಳಿ ಮಾಡಿದೇವ್ರಿ.
ಹೊಳ್ಳಿ ಮಾಡಿದೇವ್ರಿ ಮತ್ತೆ.
ಹೊಳ್ಳಿ ಯಾಕೆ ಮಾಡ್ತೀರ್ರಿ? ಅದು ಮಕ್ಕಳ ಅಂದ್ರ ಈಗ ಇಷ್ಟ ಇರ್ತಾವ ಅಂತೇಳಿ ಮಕ್ಕಳ ಸಂಖ್ಯೆ ಮೇಲೆ ನೀವು ಹಾಕ್ಬೇಕಲ್ರಿ. ನಿಮಗ್ ಯಾರ ಅಷ್ಟ ಹಾಕಂತ ಹೇಳ್ತಾರ್ರಿ?
ಅವ್ರ ಸಂಖ್ಯೆ ಎಷ್ಟ್ ಹೇಳ್ತಾರ ಅಷ್ಟ ಹಾಕ್ತೇವ್ರಿ ನಾವ್.
ಆರ್ ಸರ್ಗಳು ಟೀಚರ್ ಟೀಚರ್ ಎಟ್ ಹೇಳಿದಾರ ಅಟ್ಟ ಹಾಕಿದೇವ್ರಿ.
ಅವ್ರ ಹೇಳ್ತಾರ್ರಿ.
ಯಾರ್ರೀ? ಪ್ರಿನ್ಸಿಪಾಲ್ ಮೇಡಮ್ ರೀ?
ಹ್ಞೂ ರೀ, ಅವ್ರ
ಹಾಂ ರೀ.
ಹಾ ರೀ.
ಎಷ್ಟ್ ಹೇಳ್ತಾರ ಅಷ್ಟ ಹಾಕಿದೇವ್ರಿ.
ಮ ಇಲ್ಲಿ ಎಣ್ಣಿನೂ ಮಾಪ್ ತಕ್ಕ ತರ್ಕ
ಹಾಂ, ಮಾಪುಲೇನ ಹಾಕ್ತಾರೆ.
ಮಾಪ್ಲೇನ ಕೊಡ್ತಾರ್ರಿ, ಹೆಚ್ಚಿಗೆ
ಹೆಚ್ಚ ಹಾಕಿರಂದ್ರ ಏನಂತಾರ ನಿಮಗ್ರಿ?
ಬೈತಾರ.
ಹೆಚ್ಚು ಹಾಕಂಗಿಲ್ಲ ಅಂತಾರೆ.
ಹೆಚ್ಚಾಕ್ರಿ, ನಿಮ್ ಮನಿಂದ ತಂದು ಕೊಡ್ಬೇಕಾಕೈತಿ ಹೆಚ್ಚಾಕ್ರಿ ಅಂತಾರ್ರಿ.
ಮನೆ ಕಡಿಮೆ ಬಿತ್ತಂದ್ರೆ ನೀವು ತಂದ್ಕೊಡ್ಬೇಕಾಯ್ತು ಅಂತ ಹೇಳ್ತಾರೆ.
ಈಗ ಒಂದ್ಸಲ ಅಕ್ಕಿ ಎಷ್ಟ್ ಕೊಟ್ಟಿರ್ರಿ ಇವತ್ತ್ರಿ?
ಅಕ್ಕಿ ರೀ ಇಪ್ಪತ್ತೊಂದ್ ಕೆಜಿ ಕೊಟ್ಟೇವ್ರಿ.
ಇಪ್ಪತ್ತೊಂದು ಕೆ ಜಿ.
ಈಗ ಮಕ್ಕಳಿಗೆ ಊಟ ಎಷ್ಟ್ ಕಡಿಮೆ ಬಿದ್ದೈತ್ರಿ?
ನಾವು ಎಷ್ಟು ನಲ್ವತ್ತು ಹುಡುಗರು ಹಾಕ್ತಾರೆ.
ಈಗ ರೀ ನಾಕ್ ಕೆಜಿ ಮಾಡಿದೇವ್, ಐದ್ ಕೆಜಿ ಮಾಡಿದೇವ್ರಿ, ಒಂದ ಕೆಜಿ ಅನ್ನ ಉಳ್ದೈತ್ರಿ.
ನಲ್ವತ್ತಾರು ಅಂತ.
ಹ್ಮ್.
ಈಗ
ಅದ್ರೊಳಗ ಏನಿಲ್ಲ ಅಲ್ರಿ, ಬಾಜಿ ಇಲ್ಲ ಏನಿಲ್ರಿ.
ಏನೂ ಇಲ್ರಿ. ಇಲ್ರಿ.
ಈಗೆಲ್ಲ ಅದು ಮುಗ್ಯಾನವ್ರಿ, ಮತ್ತೆ ನೀವು ವಾಪಸ್ ಮಾಡಿದೇವ್ರಿ.
ಬಾಜಿ ಅದು ಎಂತಾವ್ ತರ್ತಾರ್ರಿ?
ಬಾಜಿ ಎಲ್ಲಾ ಹುಳ್ಕಾಯ್ ತರ್ತಾರ್ರಿ.
ಏನು ಬಾಜಿ ಹಾಕಿಲ್ರಿ.
ಹಾ ರೀ.
ಅರ್ಧ ಹುಳಕ್ರಿ, ಅರ್ಧ ಚಲೋ ಇರ್ತಾವ್ರಿ.
ಅರ್ಧ ಹೋಳ
ಎಲ್ಲಾ ಹೋಳಿ ಹೋಗೋದ್ ಬಿಡ್ತೇವ್ರಿ.
ಹಾ ರೀ.
ಹೋಳಿ ಹೋಗುದು. ಏನು ಕಾಯಿಪಲ್ಲೆ
ಈಗ
ಇಂದಂತೂ ಕಾಯಿಪಲ್ಲೆ ಇಲ್ರಿ, ಹಸಿ
ಹಾಕಿಲ್ರಿ ನಾವ್ರಿ.
ಹಾ ರೀ.
ಹಾಂ ರೀ, ಹಸಿ ಕಾಯಿಪಲ್ಲೆ ಹಾಕಿಲ್ರಿ ನಾವು.
ಕಾಯಿಪಲ್ಲೆ ಏನೂ ಇಲ್ರಿ.
ಬುಕ್ಸ್ ಅದು ನಿಮ್ ಕೈಯಾಗ ಕೊಡಂಗಿಲ್ರಿ?
ಹೆಚ್ಚಿಗೆ ಬ
ಎಷ್ಟ ಏನ್ ಲೆಕ್ಕ ಮಾಡಾಕದು?
ಇಲ್ರಿ, ಇಲ್ರಿ.
ಎಷ್ಟು ಏನು ಇಲ್ಲ.
ಯಾರಿಗೂ ಕೊಟ್ಟಿಲ್ಲ. ನೀವ್ ಎಷ್ಟು ಜನ ಇದರಿ?
ಇಬ್ಬರ ಇದೇವ್ರಿ.
ಇಬ್ರ ಅದೇವ್ರಿ.
ಇಬ್ಬರು ಜನ.
ಹಾ ರೀ.
ನಿಮ್ ಹೆಸರೇನ್ರಿ?
ನಮ್ಮ ಹೆಸರು ಸುಶೀಲಾ ಇಟೋಲ್ ಕ್ರೋಶಿ ರೀ.
ನಿಮ್ ಹೆಸರು?
ನಮ್ಮ ಹೆಸರು ಅಂಕಪ್ಪ ಕಷ್ಟ ಆಗ್ರಿ.
ನಿಮ್ಗ ತಲಿಗೆ ಹಾಕೋದು ಏನ್ ಕೊಟ್ಟಿಲ್ರಿ?
ಏನೂ ಕೊಟ್ಟಿಲ್ರಿ.
ನಿಮ್ಗೆ ಏನಾದ್ ಸವಲತ್ತು ಏನು ಕೊಟ್ಟಿಲ್ಲ?
ಇಲ್ರಿ.
ನಾವು ಮನೆಯಿಂದ
ಆ ಗ್ಯಾಸ್ ಅದು ಹೆಂಗ ಏನ್ ಮಾಡ್ತೀರಿ ಗ್ಯಾಸ್ ಮುಗ್ಯಾನ?
ಗ್ಯಾಸ್ ಮುಗ್ಯಾನ ಅವ್ರ ಬಂದಿರ್ತಾವ್ರಿ, ಅಲ್ಲೇ ಹೋಗಿ ಆಫೀಸ್ಗೆ ಹೋಗೇ ತರ್ತೇವ್ರಿ ನಾವ್.
ಅಲ್ಲಿ ಆಫೀಸ್ ಕಾಲೇಜಾಗ ಇರ್ತಾವ್ರಿ, ತರ್ತೇವ್ರಿ ನಾವು.
ಎಲ್ಲಿ ಆಫೀಸ್ ಐತ್ರಿ?
ಇಲ್ಲೇ ಮುಂದೆ
ಇಲ್ಲಿ ಆಫೀಸ್ ಐತ್ರಿ ಅವ್ರ.
ಸಾಲೆ ಆಫೀಸ್ ರೀ.
ಹಾ ರೀ.
ಅಲ್ಲಿ ಹೋಗಿ ನೀವ ತಗೊಂಬರ್ಬೇಕ.
ಅಲ್ಲಿ ಹೋಗಿ ನಾವ ತರ್ತೇವ್ರಿ.
ತಗೊಂಬರ್ರಿ
ಆ ಗ್ಯಾಸ್ ಮುಗಿದ ಬಳಕ ಏನಂತಾರ ನಿಮಗ ಅವ್ರ?
ಅವ್ರ ಏನ್ ಅನ್ನೋದಿಲ್ರಿ, ನಾವ ಮುಗ್ದಾವ ಅಂತ ಹೇಳ್ತೇವ್ರಿ.
ಗ್ಯಾಸ್.
ಕಾಲೇದ್ ಹೋದ ಅಲ್ಲಿ ಇಡ್ತೇವ್ರಿ, ತುಂಬಿ ತಗೊಂಡ್ ಬರ್ತೇವ್ರಿ.
ಹ್ಞೂ, ತಗೊಂಬರ್ತೀವಿ, ತುಂಬಿ ತಗೊಂಬರ್ತೀವಿ.
ಅಲ್ಲ, ನಿಮ್ ಮನಿಂದ್ರ ತಗೊಂಬರ್ತಾರಂತ ಅಂತ.
ಮತ್ ಮನಿಂದು ತಗೊಂಡ್ ಬಾ ಅಂತಾರ ಅಂತ ಹೇಳ್ತಾರ
ಹಂಗಲ್ರಿ, ಭಾಳ ಹಾಳು ಆಯ್ತಂದ್ರೆ, ಹಾಳು ಮಾಡ್ಯಂದ್ರ ನೀವು ಮನೆ
ಮನಿಂದ ರೀ ಗ್ಯಾಸ್ ನೀವ್ ಹೆಚ್ಚು ವಾಪರ್ಸಿರಿ ಅಂದ್ರ
ಹಾ.
ಮನೆಯಿಂದ ತರ್ಬೇಕು.
ಮನಿಂದ ತಂದ್ ಕೊಡ್ಬೇಕತ್ತಾರ್ರಿ ಗ್ಯಾಸ್ ಗಾಡ.
ನಿಮ್ ಮನಿಂದ್ರ ಗ್ಯಾಸ್ ತೊಗೊಂಬರ್ಬೇಕ ನೀವು ಬಾಳ್ ವಾಪರ್ಸಿರಂದ್ರ.
ಹಾ ಅಂತಾರ. ಹಾ ರೀ.
ಹಾಂ, ಭಾಳ ಹಾಳು ಮಾಡ್ಯಂದ್ರ.
ಮಕ್ಕಳ ಇದ್ದಷ್ಟ ಅಡಿಗೆ ಮಾಡ್ತಾರಲ್ರಿ ನೀವು. ಮ- ಒಂದ್ ದಿವ್ಸ ಹೆಚ್ಚು ಬರೋ, ಒಂದ್ ದಿವ್ಸ ಕಡಿಮೆ ಬರೋ,
ಹಾಂ ರೀ, ಮಕ್ಳಿಗೆ ದರ್ಶನ ಮಾಡಿ.
ಹಾ ರೀ.
ಗ್ಯಾಸ್ ನಾಶ ಆಗುದರ್ಲೆ.
ಹ್ಞೂ ಸರ್, ನಾವು
ಅವ್ರ ಮೇಡಮ್ ಹೆಸರೇನ್ರಿ?
ಅವ್ರು
ಜ್ಯೋತಿ ಹಣ್ಣು ಕಸ್ತೂರಿ ನೋಡಿ.
ಇಲ್ಲಿ ಎಲ್ಲಿಂದ್ರ ಎಲ್ಲಿ ತನ ಸ್ಕೂಲ್ ಐತ್ರಿ?
ಇದ ಒಂಬತ್ತನಂತೆ ಹತ್ತಂತೆ.
ಎಷ್ಟನೇ ಎಷ್ಟ್ ಎಷ್ಟ್ ಅದಾರ ಹುಡುಗರ?
ಒಂಬತ್ತರಿಂದ ಹತ್ತು ಎರಡು ಕ್ಲಾಸ್.
ಹುಡುಗರು ಎರಡ್ ನೂರ ನಲ್ವತ್ತು ಅದಾವ್ರಿ.
ಒಂದೂರ ನಲ್ವತ್ತು.
ಎರಡ್ನೂರ.
ಸಾಕಿಷ್ಟ.
ಮೇಡಮ್ ಕೇಳಿದ್ರು.
ಹಾ.
ಕೇಳಿದ ನಂತರ ಎಲ್ಲ ಸರಿಯಾಗಿ ಮಾಡ್ಕೊಂಡು ಹೋಗ್ತೇನಂದ್ರ ಒಟ್ಟ ಆಗ್ಲಿಲ್ಲ. ಆಗುಲ್ಲಾಗಂತಲೇ ನಾವು ಅಂದ್ರು ಒಬ್ರ ಮುಲ್ಲಾ ಸರ್ಗ ಒಪ್ಪಿಸ್ಬಿಟ್ರು. ಕೊಡ್ತೇವಂದ್ರ ಕೊಡ್ತೇವ ಅಂದ ನಂತರ ಹೊಳ್ಳಿ ಇನ್ನೂವರೆಗೆ ಕೊಟ್ಟಿಲ್ರಿ. ಮೂರ್ ತಿಂಗಳಾತ್ ಹೊಳ್ಳಿ.
ಹ್ಮ್.
ಮತ್ತ ಅದ ಪ್ರಾಬ್ಲಮ್, ಅದೇ ಹಾಡ.
ಯಾಕೆ ಯಾಕೆ
ಮತ್ ಬಾಜಿ ಗೀಜಿ ಏನ್ ಇಲ್ಲ ಅಂತಾರ್ಲ ಅಲ್ಲಿ?
ಆ ಬಾಜಿ ಅಲ್ರಿ, ಕಾಯಿಪಲ್ಯನ ತರೋಲ್ ನಾಟಕ ರೀ.
ಬಾಜಿ ಅದು ಕೊಳತದು ತರ್ತಾರಂತಾರಿ. ಹಾ ರೀ, ಸಾರದಾಗ ಬ್ಯಾಳೆ ಇರುದಿಲ್ಲ ಅಂತಾರಿ.
ಕಾಯಿಪಲ್ಯ ಬ್ಯಾಳೆ ಇಲ್ಲ, ಕಾಯಿಪಲ್ಯ ಇಲ್ಲ. ಆನಂತರ ಅವಕ್ಕೆ ಏನೇನ್ ಹಾಕ್ಬೇಕು ಅನ್ನೋದು ಪದಾರ್ಥ ಗೊತ್ತೈತಿ ಇಲ್ಲ ಗೊತ್ತಿಲ್ರಿ ಅವ್ರಿಗೆ.
ನೀವು ಎಷ್ಟು ಸಲ ಕಂಪ್ಲೇಂಟ್ ಮಾಡ್ರಿ ಇವ್ರಿಗೆ?
ಹಾ ರೀ.
ಅದೊಂದ ಒಂದ್ ಐದ್ ಸಲ ಮಾಡಿರ್ಬೇಕ್ರಿ ನಮ್ಮ ನಮ್ಮ ವೈಯಕ್ತಿಕ.
ಅಧಿಕಾರಿಗಳು ಏನಂತಾರ್ರಿ?
ಅಧಿಕಾರಿಗಳಿಗೆ ಏನ್ರಿ, ಈಗ ಸಿ ಆರ್ ಪಿ ಸರ್ ಮಾತಾಡಿನ್ರಿ ನಾ.
ಹಾ ರೀ.
ಮಾತಾಡಂತ್ಲೆ ನೀ ಏನ್ ಮಾಡುದ್ರಿ, ಏನ್ ಮಾತಾಡ್ತಾರ ಮಾತಾಡ ಅಂದ್ರೆ ಅವ್ರ ಫೋನ್ ಕಟ್ ಮಾಡ್ಬಿಟ್ರು.
ಏನ್ರಿ ಮೇಡಮ್ ಹೆಸರೇನ್ರಿ?
ಆ ಹೊಂಡ ಕಸ್ತೂರಿ.
ಎಲ್ಲಿಂದ ಬರ್ತಾರ್ರಿ ಅವ್ರು?
ಇಲ್ಲಿ ರಾಯಬಾಗ್ನ ಬರ್ತಾರ.
ತಮ್ಮ ಹೆಸರು ರೀ?
ಸಾಗರ್ ಬೀಳಗಿ.
Mahantesh Aihole, News eighty one Kannada, Raybag.